ಜುಡಿಗೆಯ ಶ್ರೀ ಸಿದ್ದರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಸ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡಕೋಟಿ ಬ್ರಹ್ಮಾಂಡದೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದನ್ನು ಬಾಳಿ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಭಕ್ತಿ ಭವನಾ ಮತ್ತು ಇವತ್ತಿನ ವಿಷಯ ಭಕ್ತಿ ಭವನಾ ಮತ್ತು ಕಣ್ಣೀರು. ಇವತ್ತಿನ ವಿಷಯ ಮೂರು. ಅದ್ಭುತ ಜೀವನ. ಈ ಚಿತ್ರ ಒಂದು ತಾಲ್ಮೇಲ. ಇವೆಲ್ಲ ಸಂಘರ್ಷ ನಾವು ಯಾವಾಗ ನೋಡ್ತೀವೋ ಇದನ್ನೂ ಭಾಗ್ಯನೇ ಬೇಕು. ಯಾಕಂತ ಕೇಳಿದ್ರೆ, 10 ದ್ವಾರ ಈ ರಥದೊಳಗೆ ಸಮಸ್ಯೆ ಭಾಳ ಬಂದಿರ್ತವ. ಇದಕ್ಕೆ 10 ದ್ವಾರವ. 10 ದ್ವಾರದೊಳಗೆ ಇಂತಿಂಥ ಭಿನ್ನ ಭಿನ್ನ ರೂಪ ನೋಡ್ಬೇಕಾದ್ರೂ ಇದನ್ನು ನಮ್ಮ ಭಾಗ್ಯ ಬೇಕಾದ, ಭಾಗ್ಯ ಬೇಕಾಗ್ಯದ. ಎಲ್ಲರಿಗೂ ಸಿಗಲ್ಲ, ಭಾಳ ಕಮ್ಮಿ ಮಂದಿ ಸಿಗ್ತದ. ಯಾಕಂತ ಕೇಳಿದ್ರೆ, ಇಂಥ ಶರೀರ ಸಿಗ್ಲಕ್ಕಾಗನು, ಇಂಥ ದ್ವಾರ ಸಿಗ್ಲಕ್ಕಾಗನು, ಇಂಥ ಸ್ವಭಾವ ಸಿಗ್ಲಕ್ಕಾಗನು, ಇಂಥ ಸ್ವಭಾವ, ಇಂಥ ಸಮಯ ಸಿಗ್ಲಕ್ಕಾಗನು, ಇಂಥ ಅಭ್ಯಾಸ ಇರ್ಲಕ್ಕಾಗನು, ಲೋಕದೊಳಗೆ ಭಾಳ ಕಮ್ಮಿ ನೋಡ್ಬೇಕಾದ್ರೆ ಭಾಳ ಕಮ್ಮಿ ಸಿಗ್ತದೆ. ಆದರೆ ಯಾವಾಗ ಸಿಕ್ಕ್ಯದ ಅದಕ್ಕೆ ಭಾಳ ಆನಂದದಿಂದ ಸವಿಬೇಕು ಮತ್ತು ಭಾಳ ಚಂದ ಅದಕ್ಕೆ ಅನುಭವ ಮಾಡ್ಬೇಕು. ಅದು ಮೇನ್ ಜರೂರಿ ಅದ.
ಜೀವನದಾಗ ಅನುಭವ ಎಲ್ಲಕ್ಕಿಂತ ಅಮೃತಮಯ. ಅನುಭವ ಇಲ್ಲ ಅಂದ್ರೆ ಅಮೃತಮಯ, ನಾವು ಅನುಭವೇ ಮಾಡಿಲ್ಲ ಅಂದ್ರೆ ಅಮೃತನೂ ಮಹತ್ವ ಇಲ್ಲ. ಅಮೃತನೂ ಇತ್ತಂದ್ರೆ ಅನುಭವ ಇಲ್ಲ ಅಂದ್ರೆ ಜೀವನದಾಗ ಮಹತ್ವ ಇಲ್ಲ. ಎಲ್ಲಕ್ಕಿಂತ ಸರ್ವಶ್ರೇಷ್ಠ ನಮಗೆ ಅದಕ್ಕೆ ಅನುಭವ ಭಾಳ ಜರೂರಿ ಅದ. ಅನುಭವ ಬೇಕು ಅದಕ್ಕೆ. ಯಾಕಂತ ಕೇಳಿದ್ರೆ ಅನುಭವ ಮಾತು, ಒಬ್ಬರು ಅನುಭವ ಮಾತು ಭಾಳ ಹೇಳ್ತಾವ ಒಬ್ಬರು. ಬಟ್ ಅಲ್ಲಿ ಅವ್ರದ್ದು ಕರ್ಮ ಇರಲ್ಲ, ಅವ್ರದ್ದು ಶರಮ್ ಬಿ ಇರಲ್ಲ. ಅಲ್ಲಿ ಜಾಗದಾಗ ಒಂದು ಕರ್ಮ ಇರಲ್ಲ, ಅವ್ರು ಬಿ ಅಲ್ಲಿ ಅವ್ರ ಕರ್ಮನೂ ಇಲ್ಲ, ಅಲ್ಲಿ ಅವ್ರ ಸಭ್ಯತೆ ಬಿ ಇಲ್ಲ. ಬಟ್ ಅಲ್ಲಿ ಅನುಭವ ಮಾತು ಹೇಳ್ತಾವ. ಒಬ್ಬರಿಗೆ ಕರ್ಮ ಇರ್ಲಕ್ಕಾಗ ನಾವು ಅಲ್ಲಿ ಜಾಗದಾಗ ಅವ್ರಿಗೆ ಅನುಭವ ಮಾತು ಬರಲ್ಲ. ಯಾರಿಗೆ ಹಿಂಗಿರ್ತದೋ, ಯಾರಿಗೆ ಹಂಗಿರ್ತದೋ, ಯಾರಿಗೆ ಹಂಗಿರ್ತದೋ, ಯಾರಿಗೆ ಹಿಂಗೆ ಬರಲ್ಲ. ಸಮಸ್ಯೆ ಅವ. ಕವಿ ಭಾಳ ಪಂಡಿತ್ ಮಾತು ಹೇಳ್ತಾನೆ ಯಾವಾಗಲೂ, ಭಾಳ ಚಂದ ಮಾತು ಹೇಳ್ತಾನೆ ಕವಿ ಯಾವಾಗಲೂ, ಭಾಳ ಭಾಳ ಭಾರಿ ಮಾತು ಹೇಳ್ತಾನೆ. ಬಳಿಕಂದ್ರೆ ಅವನಿಗೆ ಅನುಭವ ಇರಲ್ಲ, ಖಾಲಿ ಬರೀತಾನೆ ಅಷ್ಟೇ. ಅನುಭವ ಯಾರಿಗೆ ಇರ್ತದೆ ಅಂತ ಕೇಳಿದ್ರೆ ಸಾಧು ಸಂತ ಹರಗುರು ಚರಮೂರ್ತಿಗೆ ಇರ್ತದೆ ಅನುಭವ. ಅನುಭವ ಎಂದೂ ಬರ್ಲ್ಯಾಗ ಅವ್ರಿಗೆ ಬರ್ಲ್ಯಾಗ ಬರಲ್ಲ. ಸಾಧು ಸಂತ ಎಂದು ಭೀ ಸದ್ಗುರು ಅಂತ ಹೆಸರು ಯಾರಿಗೆ ಬಂದು ಅಂತ ಕೇಳಿದ್ರೆ, ಯಾರಿಗೆ ಬರ್ಲ್ಯಾಗ ಬಂದೋ, ಯಾರಿಗೆ ಅನುಭವ ಅದೋ ಅವ್ನಿಗೆ ಸದ್ಗುರು ಅಂತ ಹೆಸರು ಬಂದದ. ಸದ್ಗುರು ಅಂತ ಹೆಸರು ಅವನಿಗದ, ಬರ್ಲ್ಯಾಕನೂ ಬರಲಿ, ಅನುಭವನೂ ಇರಲಿ, ಅವ್ನ ಕರ್ನೂ ಇರಲಿ, ಆಚರಣೆನೂ ಇರಲಿ, ಅವನಿಗೆ ಅನುಭವ ಅದು ಸದ್ಗುರು ಅಂತ ಹೆಸರು ಬಂದದ. ಅಲ್ಲಿ ಎಲ್ಲ ಶಬ್ದ ಅಲ್ಲಿ ಕುಂತಾವ. ಬಟ್ ಇಲ್ಲಿ ಕವಿ ಭಾಳ ಭಾಳ ಚಂದ ಮಾತು ಹೇಳ್ತಾನೆ, ಭಾಳ ದೊಡ್ಡ ಮಾತು ಹೇಳ್ತಾನೆ. ಈ ಹೋಟೆಲ್ದಾಗ ಒಂದು ಮಾತು ಹೇಳ್ತಾನೆ ನೋಡ್ರಿ, ಭಾಳ ಚಂದ ಮಾತು ಹೇಳ್ತಾವೆ. ಜಗದಾಗ ಇದ್ದಂಥ ಮಾತು ಒಬ್ಬರೇ ಹೇಳ್ತಾವೆ. ರಾಷ್ಟ್ರಪತಿ ಹೇಳಿದ ಮಾತು ಅವನೇ ಹೇಳ್ತಾನೆ, ಪ್ರಧಾನಮಂತ್ರಿ ಹೇಳೋ ಮಾತು ಇವರೇ ಹೇಳ್ತಾವೆ. ಪೂರಾ ಜಗದಾಗ ಇದ್ದಂಥ ಮಂದಿ ಮಾತು ಇವ್ರೊಬ್ಬರೇ ಹೇಳ್ತಾವೆ. ಖಾಲಿ ಹೋಟ್ಲಾಗ ಕೊಡ್ತಾವೆ ನೋಡ್ರಿ. ತನ್ನ ಮನೆ ಖಬರ್ ತನಗೆ ಉಪ್ಪು ಖಾರ ಮನೆಯಾಗ ಇರೋದು ಗೊತ್ತಿಲ್ಲ ಕರ್ಕೆ ಪೂರ ಜಗತ್ತು ಮಾತು ಹೇಳ್ತಾವೆ. ಹಂಗೆ ಕವಿ ಭಾಳ ಹೇಳ್ತಾನೆ, ಕವಿ ಭಾಳ ಮಾತು ಹೇಳ್ತಾನೆ. ಬಳಿಕಂದ್ರೆ ಅನುಭವ ಇರಲ್ಲ ಅವ್ನ ಬಳಿ. ಅನುಭವ ಇಲ್ಲ ಮಾತು ಕೇಳೋ ಜೀವನದಾಗ ನಾನು ಖಾಲಿ, ಅವ ಖಾಲಿ, ಈ ಟೈಪ್ ಇರ್ತದ. ಇರ್ಲಿ ಇದು. ಇವತ್ತು ಭಾವ ಮತ್ತು ಭಾವ, ಭಕ್ತಿ ಭಾವ ಕಂಡಿರುವಂಥದ್ದು ವಿಷಯ. ಎಲ್ಲಿ ಭಕ್ತಿ ಅರ್ಥಾತ್ ಇವತ್ತಿನ ಈ ಮೈಫಿಲ್ದೊಳಗೆ ಭಕ್ತಿ ನೋಡ್ಬೇಕಾದ್ರೆ ಭಕ್ತಿ ಇಲ್ಲೇ ಇಲ್ಲ. ಭಕ್ತಿ ಇಲ್ದಂಗೆ ಮಾಡ್ರೆ ಯಾರು ಸಿಕ್ಕಿಲ್ಲ, ನಾವು ನೋಡಿಲ್ಲ. ಕೇಳ್ತ್ರೆ ಯೂಟ್ಯೂಬ್ ಮುಖಾಂತರ ಕೇಳ್ತ್ರೆ, ಭಕ್ತಿ ಮಾಡೋಂಥ ವ್ಯಕ್ತಿನ ನೋಡಿಲ್ಲ ನಾನು. ನನ್ನ ಉಮ್ಮರ್ ಮುಗೀತಿಲ್ದಂಗೆ ನಾ ಎಲ್ದ ನೋಡಿಲ್ಲ, ಭಕ್ತಿ ಮಾಡೋ ವ್ಯಕ್ತಿ ನೋಡಿಲ್ಲ ನಾ. ಭಕ್ತಿ ಹೆಂಗೆ ಮಾಡ್ತಾನೆ ಯಾರಿಗೆ ಖುನವಿಲ್ಲ. ಹಾಂ, ಇವತ್ತು ಹಚ್ತೇವೆ, ಗಂಧ ಹಚ್ತೇವೆ, ಕಾವಿ ಹಾಕ್ತೇವೆ, ಕಾರ್ಗಿ ಹಾಕ್ತೇವೆ, ಎಲ್ಲ ಸುತ್ತ ಹಾಕ್ತೇವೆ, ಎಲ್ಲ ಮಾಡ್ತೇವೆ. ಬಟ್ ಭಕ್ತಿ ವ್ಯಕ್ತಿ ನಾ ಏನೋ ನೋಡಿಲ್ಲ. ಭಕ್ತಿ ವ್ಯಕ್ತಿಗೆ ಮಾರ್ಕೆಟ್ ಹತ್ತಿಲ್ಲ. ಭಕ್ತಿನಿಗೆ ಜೀವನದೊಳಗೆ ಯಾರು ತೋರಿಸ್ಬೇಕಾಗಿಲ್ಲ. ಭಕ್ತಿ ಜೀವನದೊಳಗೆ ವಿಚಿತ್ರ ಅದ. ಭಕ್ತಿ ಲೋಕದಾಗ ಯಾರು ಮಾಡೋ ಸಿಕ್ಕಿಲ್ಲ, ನಂಗೆ ಇಲ್ದಂಗೆ ನಾನು ನೋಡಿಲ್ಲ. ನಮ್ಮ ಜೀವನದಾಗ ಸಿಗ್ತಾನೆ ಅನ್ನೋ ಭರವಸೆ ಇಲ್ಲ. ಯಾಕದು ಅರ್ಪಣೆ ಅದ. ಅರ್ಪಣೆ ಆಗಿನ ವ್ಯಕ್ತಿಯಲ್ಲಿ ಏನು ಸಮಸ್ಯೆ ಬರಲ್ಲ. ನಾವು ಅರ್ಪಣೆ ಇಲ್ಲ, ನಿಮಿತ್ತ ಅದ.
ನಾವು ಅಂತೀವಿ ಭಕ್ತಿ ಅಂದ್ರೆ ನಾವು ವಿಭೂತಿ ಹಚ್ದೇವಿ, ನಾವು ಕಾಡ್ಗಿ ಹಚ್ದೇವಿ, ನಾವು ಗುಡಿ ಸುತ್ತ ಹಾಕಿ ಬಂದೇವಿ, ಸುತ್ತ ಹಾಕ್ಲಕ್ಕೆ ಹೋದೇವಿ, ಇದಕ್ಕೆ ಭಕ್ತಿ ಅಂತೀವಿ. ಇದು ಭಕ್ತಿ ಅಲ್ಲ, ಇದು ಕಾಮನ್ ಇಚ್ಛೆ ಅದ, ತನ್ನ ಭವನ ಇಚ್ಛೆ ಅದ. ಇವತ್ತು ಹೋಗ್ಬೇಕು, ಮಗಳಿಗೆ ಉರಿ ಬರಲು, ಮಗನಿಗೆ ಉರಿ ಬರಲು, ಥೋಡ ರೋಗ ಬರಲ್ಲ, ಬೆಳೆ ಬೆಳೀತದ, ಯಾನೋ ನಾನಾ ಬಗೆದಾಗ ಇಚ್ಛೆ ಹಾಕಿ ನಾವು ಒಂದು ದೇವ್ರ ತೀರ್ಥ ಯಾತ್ರಾ ಕ್ಷೇತ್ರಕ್ಕೆ ಹೋಗ್ತೀವಿ ಅಷ್ಟೇ. ಬಟ್ ಪರಿಪೂರ್ಣ ಭಕ್ತಿ ಎದಕ್ಕಂತಂದಕ್ಕೆ ಪರಿಪೂರ್ಣ, ನಾ ಹಿಂದೆ ಬೇಡ, ನಾ ಮುಂದೆ ಬೇಡ, ಮುಂದೆ ಭೀ ಆಗೋದಿಲ್ಲ, ಹಿಂದೆ ಭೀ ಆಗೋದಿಲ್ಲ, ನಿವಾಳ ನೀನು ಬಿಟ್ಟು ನಾ, ನೀನೇ ನಾನು, ನಾನೇ ನೀನು. ಅರ್ಥಾತ್ ಜಗಭರಕ್ಕೆ ನೀ ಇದ್ದಿ, ನೀ ಎಲ್ಲಿಯೋ ನಾ ಅಲ್ಲಿ, ನಾ ಅಲ್ಲಿ ನೀ ಎಲ್ಲಿ ಇದ್ದೇವೋ ಅಲ್ಲಿ ಏನಿಲ್ಲೇ ಇಲ್ಲ. ಅಲ್ಲಿ ನಿರಂಕಾರ ಸ್ವರೂಪ, ಓಂಕಾರ ರೂಪ ಹೇಳಿದ್ರಿಲ್ಲ. ಎಲ್ಲಿ ನಾನೇ ನೀನು, ನೀನೇ ನಾನು ಅಂದ ಬಳಿಕ ಅಲ್ಲಿ ಏನಿಲ್ಲೇ ಇಲ್ಲ, ಭಯನೇ ಇಲ್ಲ. ನಾ ಗುಡಿ ಬೇಕಾಗಿಲ್ಲ, ಗುಂಪ ಬೇಕಿಲ್ಲ, ನೀರು ಬೇಕಿಲ್ಲ, ಮಠ ಬೇಕಾಗಿಲ್ಲ, ಕ್ಷೇತ್ರ ಬೇಕಿಲ್ಲ, ಏನು ಬೇಕಿಲ್ಲ, ಸುದ್ದಿ ಬೇಕಿಲ್ಲ, ದೇವ್ರು ಬೇಕಾಗಿಲ್ಲ, ಗುಡಿ ಕಳಸ ಏನು ಬೇಕು, ಗಂಟೆ ಏನು ಬೇಕಾಗಿಲ್ಲ. ನೀನೇ ನಾನು, ನಾನೇ ನೀನು. ಅಲ್ಲಿ ಏನು ಉಳೀತು? ಏಕಾಂತ ನಿರಂಕಾರ ಸ್ವರೂಪ, ಪರಮಾನಂದ ಸ್ವರೂಪ. ಆ ಆತ್ಮ ಎಲ್ಲಿ ಸಿಗ್ಬೇಕು ನಮಗೆ? ನಮ್ಮ ಜನ್ಮ ಸಿಗಲ್ಲ, ನಮ್ಮದೇ ಆದ ಪುಣ್ಯ ಇರ್ತದೆ, ಅಂಥ ಆತ್ಮ ಸಿಗ್ತದೆ. ಆದ್ರೆ ಇವತ್ತು ಅಂಥ ಆತ್ಮ ಸಿಗ್ಬೇಕಂದ್ರೆ ನಮ್ಮದ್ರಲ್ಲಿ ಭಾಳ ಪುಣ್ಯ ಬೇಕಾಗ್ಯದ. ಯಾಕಂತ ಕೇಳಿದ್ರೆ ಇವತ್ತು ಭಕ್ತಿ ಮಾಡೋಂಥ ವ್ಯಕ್ತಿ ಸಿಗ್ಬೇಕಾದ್ರೆ ಭಾಳ ದುರ್ಲಭ ಅದ. ಪೂರ ನಾವು 10 ಎಕರೆ ಹೊಲ ಮಾರಿ ಹುಡುಕ್ಲಾಕ ಸಿಕ್ಕರು, ಹುಡುಕ್ಲಾಕ ಹೋದ್ರೂ ಎಲ್ಲಿ ಸಿಗಲ್ಲ ಭಗವಂತ. ಇವತ್ತು ಭಕ್ತಿ ಮಾಡೋಂಥ ವ್ಯಕ್ತಿ ಎಲ್ಲಿ ಸಿಕ್ಕಿಲ್ಲ, ಸಿಗ್ಲಂಗೂ ಸಾಧ್ಯ ಇಲ್ಲ. ಭಕ್ತಿ ಮಾಡೋವು ಇಲ್ಲೇ ಇಲ್ಲ ಇವತ್ತು ಮಾರ್ಕೆಟ್ದಾಗ. ಇನ್ನು ಇದು ಹೇಳೋ ಮಾತು ಭಾಳ ಕೇಳೋರು ಭಾಳ ಅಜಬ್ ಕಾಣಿಸ್ತದೆ, ಹೇಳೋರು ಭೀ ಭಾಳ ಅಜಬ್ ಕಾಣತಿರ್ಬೇಕು. ಬಟ್ ನಿಜಕ್ಕೂ ಹೇಳತ್ತೆ, ಜೀವನದೊಳಗೆ ಭಕ್ತಿ ಮಾಡೋ ವ್ಯಕ್ತಿ ಯಾವನೂ ಇಲ್ಲಿ ಭವದೊಳಗಿಲ್ಲ. ಯಾಕಂತ ಕೇಳಿದ್ರೆ ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ ಅವ್ನಿಗೆ ಈ ಲೋಕದಾಗ ಏನು ಬೇಕೇ ಇಲ್ಲ ಅವನಿಗೆ. ಮದ್ ಮತ್ಸಂಗಂ ಅವ ವಿಚಿತ್ರ ಪ್ರಾಣಿ ಅದ, ವಿಚಿತ್ರ ಜೀವನ ಅದ, ವಿಚಿತ್ರ ಜಗದಾಗ ಜನ್ಮ ತಾಳಿರೋದು ವಿಚಿತ್ರ ಅದ. ಆ ಮಾತೇ ವಿಚಿತ್ರ ಅದ. ಹೇಳಕ್ ಬರಲ್ಲ, ಗಂಟು ಹಾಕಿಲ್ಲ, ಬರ್ಲ್ಯಾಕ ಬಂದಿಲ್ಲ, ನಾ ಪುಸ್ತಕದಾಗ ಬರ್ದಿಂದಿಲ್ಲ ಮಾತದು. ಭಕ್ತಿ ವಿಚಿತ್ರ ಅದ. ಭಕ್ತಿ ಭಕ್ತಿ ಎಂಥ ವಸ್ತು ಅಂತ ಕೇಳಿದ್ರೆ, ಭಕ್ತಿ ಮುಂದೆ ಈ ಲೋಕದಾಗ ಈ ಶಕ್ತಿ ಇಲ್ಲ ಅಂತ ಸಂಶಯ ಮಾತೇ ಇಲ್ಲ. ಈ ಭವದೊಳಗಿದ್ದಂಥ ಯಾವ ವ್ಯಕ್ತಿ ಒಂದು ಭಕ್ತಿ ಮಾಡ್ತಾನೋ, ಈ ಭೂಮಂಡಲ ಒಂದು ಹೀರಾ ಇದ್ದಪ್ಲೆ, ಈ ಭೂಮಂಡಲ ಮೇಲೆ ಒಂದು ಶಕ್ತಿ, ದೈವಿಕ ಶಕ್ತಿ ಇದ್ದಪ್ಲೆ. ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ ಅವನ ಮುಂದೆ ಈ ತೀಜ್ ಇಲ್ಲ ಅಂತ ಸಂಶಯ ಮಾತಿಲ್ಲ. ಮತ್ತೆ ಮತ್ತೆ ಭಕ್ತಿ ಬಗ್ಗೆ ಹೇಳ್ತಾನೆ ನಿಮ್ಮ ಕಡೆ. ಭಕ್ತಿ ಅಂತ ಎದಕ್ಕಂತ ಕೇಳಿದ್ರೆ, ನಾವು ಭಕ್ತಿ ಅಂದ್ರೆ ಒಂದು ದೊಡ್ಡ ಮಠದಾಗಿದ್ದವ್ರಿಗೆ, ಸ್ವಲ್ಪ ದಾಡಿ ಬಿಟ್ಟವ್ರಿಗೆ, ಕಾವಿ ಹಾಕೋರಿಗೆ, ಕಿವ್ಯಾಗ ಕುಂಡಲ ಹಾಕಿನವ್ರಿಗೆ, ರುದ್ರಾಕ್ಷಿ ಹಾಕಿನವ್ರಿಗೆ ನಾವೆಲ್ಲ ಭಾಳ ಭಕ್ತಿ ಅಂತೇವೆ. ಇವಕ್ಕೆಲ್ಲ ಇಚ್ಛೆ ಅದ, ಇವಕ್ಕೆ ಆಸೆ ಅದ, ಇವೆಲ್ಲ ಪದೇ ಪದೇ ನಮ್ಮ ನಮ್ಮ ಬಗೆ ಬಗೆ ಮಾತವ. ಆದರೆ ಭಕ್ತಿ ಎಂಬ ಈ ವಸ್ತುಗೂ ಇಚ್ಛೆ ಇಲ್ಲ, ಆಸೆ ಇಲ್ಲ. ಅದು ಪರಮಪಿತ ಪರಮಾತ್ಮ ಸಂಬಂಧದ. ಭಕ್ತಿನೇ ಪರಮಾತ್ಮ. ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ ಪರಮಾತ್ಮ ಸಮಾನವ. ಅವ ಅವತಾರ ಪುರುಷನವ. ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ ಅವತಾರ ಪುರುಷ ಅವ, ಇಂಥವಲ್ಲವ. ನೆನ್ಪಿಟ್ಕೊಳ್ಳೋ ಮಾತಿದು. ಭಕ್ತಿ ಮಾಡಿ ಮಂದಿ ಭಾಳಷ್ಟು ಮಂದಿ ಭಾಳ ಕಮ್ಮಿ ಮಾರ್ಕೆಟ್ದಾಗ, ಭಾಳ ಕಮ್ಮಿ, ಭಾಳ ಕಮ್ಮಿ ಅಂದ್ರೆ ಲಾಖ್ದಾಗ ಏಕ್, ಕರೋಡ್ದಾಗ ಏಕ್. ಇದಕ್ಕೆ ನೋಡ್ಬೇಕಾದ್ರೆ ಛೋಟ ಮಠದ ನೋಡ್ಬೇಕಾದ್ರೆ ಇಲ್ಲಿ ಕಣ್ಣಿಗೆ ಕಾಣಿಸ್ಬಿಡ್ತದೆ, ದಾಸ್ ತುಕಡಿ ಆಗಲಿ, ಆನಂದ ಸೆಕೆಂಡು, ಭಕ್ತ ಸುಧಾಮ ಆಗಲಿ, ಇಂಥವು ಭಾಳ ಕಮ್ಮಿ, ಭಾಳ ಕಮ್ಮಿ. ಭಕ್ತಿಯೊಳಗೆ ಬಂದಂಥ ವ್ಯಕ್ತಿಗಳು. ಇವು ಸೇವಾ ಬೇಕಾದ್ರೆ ಸೇವಾ ಭಾವದಾಗ ಇದ್ದಂಥ ವ್ಯಕ್ತಿಗಳು ಹನುಮಾನ್ ಆಗಲಿ, ಇವೆಲ್ಲ ಥೋಡ ಸೇವಾ ಸ್ವರೂಪದವರು ಅವು ಆತ್ಮ ಬೇರೆನೇ ಅವ. ಇವು ಭಕ್ತಿ ಸ್ವರೂಪದವರು ಇವು ಆತ್ಮ ಬೇರೆನೇ ಅವ. ಇವೆಲ್ಲ ನಾ ಈ ಚಿತ್ರ ಸಿಗಿ ಬೀಳತ್ತಿದೆ, ಸ್ವಲ್ಪ ಚೇಂಜ್ ಮಾಡ್ತಕ್ಕ. ಭಕ್ತಿ ಮತ್ತು ಭವನ. ಯಾವ ವ್ಯಕ್ತಿ ಭಕ್ತಿ ಮಾಡ್ತಾನೋ, ಎಲ್ಲ ಮಾತು ಬಿಟ್ಕೊಡ್ರಿ ಈಗ. ಯಾವ ವ್ಯಕ್ತಿ ಭಕ್ತಿ ಮಾಡಿ ಭವನದಿಂದ ಯಾವಾಗ ಪಾರ್ ಆಯ್ತಾನೋ, ಅವನ ಸಂಘರ್ಷ ನಾವು ಹ್ಯಾಂಗ ತಿಳಿಬೇಕು, ಅವನಿಗೆ ನಾವು ಹ್ಯಾಂಗ ತಿಳ್ಕೊಬೇಕಂತ ಕೇಳಿದ್ರೆ, ಆ ವ್ಯಕ್ತಿಗೆ ಯಾವ ವ್ಯಕ್ತಿ ಸಾಧನೆ ಮಾಡ್ತಾನೋ, ಜಪ ಮಾಡ್ತಾನೋ, ಪೂಜೆ ಮಾಡ್ತಾನೋ, ಪಾಠ ಮಾಡ್ತಾನೋ, ನೀತಿ ಮಾತು ಹೇಳ್ತಾನೋ, ಚಂದ ಇರ್ತಾನೋ, ಚಂದ ಕೂಡ್ತಾನೋ, ಅವ್ನ ಕಣ್ಣಿಗೆ ನೀರು ಬರೇ ಬರ್ತಾವ ಕಂಪಲ್ಸರಿ. ಭಕ್ತಿ ಮಾಡೋಂಥ ವ್ಯಕ್ತಿ. ಭಕ್ತಿ ಇಲ್ಲಂದ್ರೆ ಎಂದೂ ಬರಲ್ಲ. ಭಗವಂತಗೆ ಅರ್ಪಣೆ ಕಣ್ಣೀರು ಬೇಕು ಕಂಪಲ್ಸರಿ. ಯಾಕಂತ ಕೇಳಿದ್ರೆ ಅಲ್ಲಿ ಅದೇ ಅದು ಕಣ್ಣೀರು ಬಂದಿಲ್ಲ ಅಂದ್ರೆ ಆ ಭಾವನೆ, ಆ ಭಕ್ತಿನೇ ಇಲ್ಲ ಅದು. ಯಾವ ರೂಪದಾಗ ಬರಲ್ಲ, ನಾ ಮಾತಿನ ರೂಪದಾಗ ಬರಲ್ಲ, ನಾ ಭಕ್ತಿ ಜಪ ರೂಪದಾಗ ಬರಲ್ಲ, ಧ್ಯಾನ ರೂಪದಾಗ ಬರಲ್ಲ, ಏಕಾಗ್ರ ರೂಪದಾಗ ಬರಲ್ಲ, ಜಪ ಮಾಡೋ ಮುಖಾಂತರ ಬರಲ್ಲ. ನೀವು ಯಾವ ರೂಪ ನೋಡು, ಅಲ್ಲಿ ಭಾವದ ಭಕ್ತಿ ಯಾವ ಮಾಡ್ತಾನೋ ಅಲ್ಲಿ ಅಂತರಾತ್ಮನ ಕಣ್ಣೀರು ಬರ್ತಾವ ಕಂಪಲ್ಸರಿ. ಭಾವನೆ ಹುಟ್ಟಬೇಕಾದ್ರೆ ಕಣ್ಣೀರು ಬೇಕಲ್ಲಿ. ಇವತ್ತು ನಾವು ಅಂಥ ಭಕ್ತಿ ಭಾವದ ಮನುಷ್ಯ ನಾವು ಎಲ್ಲಿ ನೋಡ್ತೀವಿ ಹೇಳ್ರಿ, ಎಲ್ಲಿ ಸಿಗ್ತಾನೆ ಹೇಳ್ರಿ ಅವ?
ಬಣ್ಣ ಮಾತು ಭಾಳ ಹೇಳ್ಬೋದು, ಕೃಷ್ಣ ಹೇಳ್ತಾನೆ, ರಾಮ ಹೇಳ್ತಾನೆ, ಲಕ್ಷ್ಮಿ ಹೇಳ್ತಾನೆ, ಇದು ಹೇಳ್ತಾನೆ, ಅದು ಹೇಳ್ತಾನೆ, ಎಲ್ಲ ಹೇಳ್ತಾನೆ. ಭಾಳ ಊರ್ ಮಂದಿ ಮಾತು ಒಬ್ಬನೇ ಹೇಳ್ತಾನೆ ಬಳಿಕಂದ್ರೆ, ನಂದು 10 ರೂಪಾಯಿ ಇದ್ದಪ್ಲೆ, ನಿಮ್ದು ಒಂದು 100 ರೂಪಾಯಿ ಇದ್ರೆ ನಮ್ಮಲ್ಲಿ 100 ರೂಪಾಯಿ ಇದ್ದಪ್ಲೆ, ನಿಂಬಲ್ಲಿದ್ರೆ ನಂದು ಇದ್ದಪ್ಲೆ. ಈ ಭಾವ ನಮ್ಮಲ್ಲಿ ಬರ್ಬೇಕು. ಯಾವಾಗ ಈ ಭಾವ ಬಂತೋ ಅದು ಭಕ್ತಿ ಸಂಬಂಧ ಒಲಿತದು. ಯಾಕಂತ ಕೇಳಿದ್ರೆ ಇವತ್ತು ವಿಭೂತಿ ನಾವು ಹಚ್ಕೊಂಡು ಮಂದಿ ವಿಭೂತಿ ಹಚ್ಚಿ ಮಂದಿಗೆ ಜನ 500 ರೂಪಾಯಿ ತೆಕ್ಕೊಂಡು ಕಿಸೆ ಇಟ್ಕೊಂಡು ನಡೀತೇವೆ. ಇವತ್ತಿನ ಭಕ್ತಿ ಇದು. ನೆನಪಿಟ್ಕೊಂಡು ಮಾತಿದು. ಅರ್ಥಾತ್ ಜೀವನದೊಳಗೆ ಯಾವಾಗ ನಾವು ಭಕ್ತಿ ನಾವು ಇದಕ್ಕೆ ಸುಮ್ಮನೆ ಸಾಧಾರಣ ಮಾತು ನೋಡ್ಬೇಕಾದ್ರೆ, ಯಾವ ವ್ಯಕ್ತಿ ಊಟ ಮಾಡೋ ಟೈಮ್ನಾಗ ಒಂದು ವ್ಯಕ್ತಿ ಒಂದು ಹೋದ ಆ ಸ್ಥಾನಕ್ಕಂದ್ರೆ ಗಿದ್ದ ರೊಟ್ಟಿ ಒಂದು ತುತ್ತು ರೊಟ್ಟಿ ಹಾಕಿರಲ್ಲ. ಅದ್ರಾಗ ಊಟ ಮಾಡೋ ಟೈಮ್ನಾಗ ಹೋದ ವ್ಯಕ್ತಿ ಅಂದ್ರೆ ಅದ್ರ ಅರ್ಧ ಅರ್ಧ ತುತ್ತು ರೊಟ್ಟಿ ಹಾಕಿರಲ್ಲ. ಉಣುವಪ್ಪ ಅಂತ ಯಾವ ಕೊಡ್ತಾನೋ ಅದಕ್ಕಿಂತಲೂ ಭಕ್ತಿ ಒಂದು ಶ್ರೇಷ್ಠ ಮನುಷ್ಯ ಮತ್ತು ಲೋಕದಾಗ ಯಾವ ಇಲ್ಲ. ಅವ ಭಾಳ ಶ್ರೇಷ್ಠ ಮನುಷ್ಯ, ಅವ ಭಕ್ತಿವಂತ ಮನುಷ್ಯ. ಬಣ್ಣ ಬಳ್ಸ್ಕೊಬೇಕಾಗಿಲ್ಲ, ವಿಭೂತಿ ಬೇಕಾಗಿಲ್ಲ, ಗಂಧ ಹಚ್ಬೇಕಾಗಿಲ್ಲ, ಕಾವಿ ಹಾಕಬೇಕಾಗಿಲ್ಲ. ಈ ನಾಟಕ ಇಲ್ಲಿ ಬೇಡ ಬೇಡ ನಾಟಕವಿಲ್ಲ ಇವು. ಇವತ್ತು ಜಗ ನಾಟಕ ನಡೆದು ಪೂರ ಜಗ ಮುಖಾಂತರ. ಯಾಕಂದ್ರೆ ನೋಡ್ರಿ, ಇವತ್ತು ಹರಿದ್ವಾರದಿಂದ ಇವತ್ತು ನಾವು ಎಲ್ಲಿ ನಡೆದವು, ಭಾಳಷ್ಟು ನೀರು ತೊಗೊಂಡು ಹರ ವ್ಯಕ್ತಿಗಳು ತಾಕತ್ತು. ಒಂದು ಲಬ್ಬರ್ ಚಡ್ಡಿ ಹಾಕೊಂಡು, ಲಬ್ಬರ್ ಪ್ಯಾಂಟ್ ಕಟ್ಟಿ, ಒಂದು ಕಳಸಿ ನೀರು ಹಾಕೊಂಡು, ಮ್ಯಾಗ ದಾರ ಕಟ್ಕೊಂಡು, ಮಂದಿ ತೋರ್ಸೋದು ಯಾಕೆ? ಭಕ್ತಿ ಮಂದಿ ತೋರ್ಸೋ ಭಕ್ತಿ ಮಾಡೋದು ಯಾಕದ? ಮೀಡಿಯಾದವ್ರು ಭಾಳ ಟಿವಿದಾಗವ, ನನ್ನ ಟಿವಿ ಹೆಚ್ಚಾಯ್ತು, ನಿನ್ನ ಟಿವಿ ಹೆಚ್ಚಾಯ್ತು, ನನ್ನ ಹೆಸರು ಹೆಚ್ಚು ಮಾರ್ಕೆಟಿಗೆ ಆಯ್ತು, ನಿನ್ನ ಹೆಸರು ಮಾರ್ಕೆಟಿಗೆ ಆಯ್ತು. ಒಬ್ಬ 5-5 ಕ್ವಿಂಟಲ್, 6-6 ಕ್ವಿಂಟಲ್, 10-10 ಕ್ವಿಂಟಲ್, 9-9 ಕ್ವಿಂಟಲ್, 8-8 ಕ್ವಿಂಟಲ್ ನೀರು ಎತ್ಕೊಂಡು ನೀರು ಹಾಕ್ಲತ್ತಾವ. ಯಾಕೆ ಮಂದಿ ತೋರ್ಸೋದು ಏನು ಅನಿಸ್ತದ? ಇದು ಭಕ್ತಿ ಅಂತ ಅಂದು. ಮಾರ್ಕೆಟ್ದಾಗ ನಾವು ಇಷ್ಟು ತಾಕತ್ತ ನಮ್ಗೆ ಹಿಂಗಿದ್ದೇವೆ, ನಾವು ಇಬ್ಬರು ಕಲ್ತು ಒಯ್ಲಿದ್ದೆವು, ನಾ ಹೆಣ್ಮಗಳಾಗಿದ್ದೆ, ನಾ ಗಂಡಸು ಮಗಳು ಹಾಕ್ಲತ್ತಿದ್ದೆ, ಇವೆಲ್ಲ ನಾಟಕಗಳು ಅವೆಲ್ಲ. ಭಕ್ತಿ ಅರ್ಥಾತ್ ಜೀವನದೊಳಗೆ ಯಾರಿಗೂ ಬೇಕಾಗಿಲ್ಲ, ಯಾರಿಗೆ ಹೇಳಬೇಕಾಗಿಲ್ಲ, ಯಾರಿಗೆ ಕೇಳಬೇಕಾಗಿಲ್ಲ. ಯಾವ ಪರಿಪೂರ್ಣ ಭಕ್ತಿವಂತ ಇರ್ತಾನೋ ಅವ್ನ ಕಣ್ಣ ನೀರು ತಾನೇ ಬರ್ತಾವ, ಆ ಪರಮಾತ್ಮ ಅರ್ಪಣೆ ಇರ್ತದ ಅವನಿಗೆ. ಭಕ್ತಿ ಮಾತು ಭಾಳ ವಿಚಿತ್ರ ಅದ. ಭಕ್ತಿ ಎಂದೂ ಫೇಲ್ ಆಗಿಲ್ಲ, ಭಕ್ತಿ ಎಂದೂ ಫೇಲ್ ಆಗಲು ಸಾಧ್ಯ ಇಲ್ಲ. ಭಕ್ತಿ ಒಂದು ಇತಿಹಾಸ ಅದ, ಭಕ್ತಿ ಒಂದು ಪವರ್ ಅದ, ಭಕ್ತಿ ಒಂದು ಸ್ಥಾನ ಅದ, ಭಕ್ತಿ ಒಂದು ಶಕ್ತಿ ಅದ, ಭಕ್ತಿ ಒಂದು ಜೀವನದೊಳಗೆ ಅದ್ಭುತ ಅದ. ನೆನ್ಪಿಟ್ಕೋರಿ, ಶಬರಿ ಮಾತೆ ಏನಿದ್ದಳು, ಏನು ದಿಕ್ಕಿದ್ದಿಲ್ಲ ಇವಳು, ಯಾವ ಮಂತ್ರ ಇದ್ದಿಲ್ಲ, ಆದ್ರೆ ಆಕಿಗೆ ಭಕ್ತಿ ಇತ್ತು. ಆ ಭಕ್ತಿ ಒಂದು ಇದ್ದ ಜೀವನದೊಳಗೆ ಅದ್ಭುತ ಶಕ್ತಿ ಪಡೆದಳು ಆ ತಾಯಿ. ಹಂಗೆ ನಮ್ಮ ಲೋಕದಾಗ ಭಕ್ತಿ ನಮ್ಮ ಜೀವನದಾಗ ಬೇಕು. ಇರ್ಲಿ, ಇಲ್ಲಿ ಭಾವನಾ ಅರ್ಥಾತ್ ಭಾವನಾ ಹಿರ್ಗು ಹೇಳ್ತಾರೆ ನೋಡ್ರಿ, ಎಷ್ಟು ಚಂದ ಮಾತು ಹೇಳ್ತಾವ. ಪಂಡಿತ್ ಬೇಕಾಗಿಲ್ಲ, ನಾ ಹಾರು ಬೇಕಾಗಿಲ್ಲ, ನಾ ಯಾರು ಪಂಡಿತ್ ಬೇಕಾಗಿಲ್ಲ, ಹಾರು ಮನ್ಯಾಗ ಹೇಳ್ತಾವೆ, ಯಾರು ಭವನ ಚಂದ ಇರ್ತದೋ ಅವ್ರ ಭಾಗ್ಯದಾಗ ಎಂದ್ ಬಿ ಯಾನ್ ಬಿ ಕಮ್ಮಿ ಇಲ್ಲ ಅಂತ ಹೇಳ್ತಾರೆ ಇಲ್ಲ, ಹೇಳ್ತಿರಿಲ್ಲ? ಹಿರ್ಗು ಹೇಳ್ತಾವ, ಯಾರು ಭವನ ಚಂದ ಬಿಟ್ಟ ಜೀವನದಾಗ ಒಂದು ಭಾಗ್ಯ ಎಲ್ಲಿ ಬಿ ಕಮ್ಮಿ ಬೀಳಲ್ಲ ಅವನಿಗೆ, ಎಲ್ಲಿದ್ರೆ ಅವನಿಗೆ ಅನ್ನ ಸಿಗ್ತಾ ಅಂತ ಹೇಳ್ತಾವ. ಹಿರ್ಗು ಸುಮ್ಮ ಮಾಮೂಲಿ ಸಾಮೂಲಿ ಸಣ್ಣ ವ್ಯಕ್ತಿ ಹೇಳ್ತಾವ, ಸಂಸಾರ ಮಾಡೋ ವ್ಯಕ್ತಿ ಮಾತು ಹೇಳ್ತಾನೆ ಇದು.
ನಾನು ಸಣ್ಣದೇ ಕೇಳಿದೆ, ಯಾರ ಭಾವನಾ ಚಂದ ಇರ್ತದೋ ಜಗದಾಗ ಆ ಮನುಷ್ಯ ಎಲ್ಲಕ್ಕಿರಲ್ಲ, ಅವನಿಗೆ ಎಲ್ಲಿದ್ರು ಭೀ ಅನ್ನ ಅದ, ಅವನಿಗೆ ಎಲ್ಲಿದ್ರು ಭೀ ನಾಲ್ಕು ಮಂದಿ ಮೆರಿತಾನವ, ನಾಲ್ಕು ಮಂದಿ ಮೆರಿತಂತ ಯಾರನ್ನೂ ಮಾತು ಹೇಳ್ತಾನೆ. ಇದು ಸುಮ್ಮನೆ ನಾ ವೇದ ಪುಸ್ತಕ ಪುರಾಣ ಓದೋದ ವ್ಯಕ್ತಿ ಸುತ್ತ ಮಾತು ಹೇಳ್ತಾನೆ ಇದು. ಹಂಗೆ ಭಾವನಾ ಏನು ಚಂದಿತ್ತು, ಭಾವನೆ ಕೆಲಸ ಯಾವ ಮಾಡಿನೋ, ಯಾವ ಭಾವಪೂರ್ಣ ಕೆಲಸ ಮಾಡಿನೋ ಭಗವಂತ ಸ್ವರೂಪವ. ಯಾವ ಭಾವ ಬಿಟ್ಟು ಕೆಲಸ ಮಾಡಿನೋ ಲೋಕದಾಗ ಒಂದಕ್ಕೊಂದು ದಿಕ್ಕತ್ತಿಲ್ಲ. ಭಾವನೆ ಭವ, ಭವನೆ ಭಾವ. ಭಾವನೆ ಭವ, ಭವನೆ ಭಾವ. ಅವ ಯಾನ್ ಕೆಲಸ ಮಾಡ್ತಾನೋ ಭಗವಂತ ಸಂಬಂಧ ಕೆಲಸ ಮಾಡ್ತಾನ, ಯಾನ್ ಕೆಲಸ ಮಾಡ್ತಾನೋ ಭಗವಂತ ಹೇಳೇ ಮಾಡ್ತಾನ ಅವ. ಯಾಕಂತ ಕೇಳಿದ್ರೆ ಭಾವನಾ ಅನೇ ಜಗತ್ ಒಂದೇ ಅದ. ಜಗತ್ ಬೇರೆ ಇಲ್ಲ, ಭವನ. ಯಾಕಂದ್ರೆ ಸುಗಂಧವಾದ ಈ ಮೈಫಿಲ್ದೊಳಗೆ, ಈ ಬ್ರಹ್ಮಾಂಡ ಸ್ವರೂಪದೊಳಗೆ, ಈ ಪಿಂಡ ಸ್ವರೂಪ ಸೇಮ್ ಒಂದು ದೇಗುಲ ಮಾಡ್ಯಾನ ಇದು. ಜಗದಾಗನು ಇದು ಅದ. ಜಗದಾಗ ಏನು ತಾಕತ್ತದ ಆ ತಾಕತ್ ನಮ್ಮೊಳಗದ, ಆ ಸ್ವರೂಪ ನಮ್ಮೊಳಗದ. ಭಾವನೆ ಭವ, ಭವನೆ ಭಾವ. ಪೈಲೆ ನಮ್ಮೊಳಗೆ ಇವತ್ತು ಕಂತಿಂದ ಅವ್ರು ಇಲ್ಲಿ ಬಂದರ, ಅವ್ರು 2 ದಿವ್ಸ 2 ದಿವ್ಸ ಇರ್ಲಾಕ ನಮ್ಮ ಊರಿಗೆ ಹೋಗ್ಬೇಕು, ನಮ್ಮ ತಮ್ಮರು ದಾವತ್ ಮಾಡತ್ತಾವ. ಕಾಗಳು ಅವಧಪುರಕ್ಕೆ ಹೋಗ್ಬೇಕು, ನಮ್ಮ ತಮ್ಮರು ದಾವತ್ ಮಾಡತ್ತಾವ. ಅವಧಪುರಕ್ಕೆ ಹೋಗ್ಬೇಕು, ನಮ್ಮ ತಮ್ಮರು ದಾವತ್ ಮಾಡತ್ತಾವ. ಅವಧಪುರಕ್ಕೆ ಹೋಗ್ಬೇಕು, ನಮ್ಮ ತಮ್ಮರು ದಾವತ್ ಮಾಡತ್ತಾವ. ಮೈದಾನಕ್ಕೆ ಹೋದರು, ಸೆದಿಗೆ ಹೋದರು, ನಾಲ್ಕು ಮಂದಿ ಹೇಳ್ಕೊಂಡ್ರು. ಕಮ್ಸೆ ಕಮ್ 15 ದಿವ್ಸ ಬಲ್ಲದ ಈ ಮಾತದ ತಲೆಯಾಗ. ಅವಧಪುರಕ್ಕೆ ಹೋಗ್ಬೇಕು, ಅವಧಪುರಕ್ಕೆ ಹೋಗ್ಬೇಕು, ಅವಧಪುರಕ್ಕೆ ಹೋಗ್ಬೇಕು, ಅವಧಪುರಕ್ಕೆ ಹೋಗ್ಬೇಕು. ಬಸ್ಸಿನಾಗ ಭೀ ಕುಂತ ಅವಧಪುರಕ್ಕೆ ಹೋಗೋ. ಕಮ್ಸೆ ಕಮ್ 15 ಹೆಣ್ಮಕ್ಳು ಮೈಂಡ್ ಹೆಂಗಿರ್ತದ, ಒಂದು ಸಣ್ಣ ಮಕ್ಕಳು ಇರ್ದೇ ಇರ್ತದ ಅವು. ಕಮ್ಸೆ ಕಮ್ ಒಂದು ಯಾವ್ದೋ ಊರಿಗೆ ಚಲೋ ಒಂದು ಕಾರ್ಯ ಹೋಗ್ಬೇಕಾದ್ರೆ ಒಂದು ತಿಂಗಳ ಬಲ್ಲೆ ವಿಚಾರ ಇಕ್ಕೋತಾರ. ಶುದ್ಧ ಭಾವ ಇರ್ತದೆ, ಕೆಟ್ಟ ಭಾವ ಇರಲ್ಲ. ಕಮ್ಸೆ ಕಮ್ 15 ದಿವಸ ಪೆಹ್ಲೆ ನಾವು ಅವಧಪುರಕ್ಕೆ ಹೋಗೋದ, ಅವಧಪುರಕ್ಕೆ ಹೋಗೋದ, ಅವಧಪುರಕ್ಕೆ ಹೋಗೋದ, ಅವಧಪುರಕ್ಕೆ ಹೋಗೋದ. ಉಂಬ ಕೊರ್ವಿ ಮೈ ತೊಳ್ಕೋ ಟೈಮ್ನಾಗ, ಊರಿಗೆ ಹೋಗೋ ಟೈಮ್ನಾಗ, ನಾವು ಯಾರಿಗೆ ಹೇಳೋ ಟೈಮ್ನಾಗ, ನಾವು ಯಾತಿಗೆ ಮಾತು ಮಾತಿಗೆ ನಾವು ಊರಿಗೆ ನಡೆದವಣ, ನಾವು ಅವಧಪುರಕ್ಕೆ ನಡೆದವಣ. ಹಿಂಗೆ 15 ದಿವಸ ಹೇಳ್ಕೊತ ಹೊಂಟಿದ್ದೀವಿ. ಭಾವನೆ ಭವ, ಭವನೆ ಭಾವ. ಯಾವಾಗ ನಮ್ಮ ಒಳಗೆ ಬಂದದೋ, ಯಾವಾಗ ನಮ್ಮ ಒಳಗೆ ಬಂದದೋ ಆವಾಗ ನಾವು ಹೊರಗೆ ಬಂದೇವಿ ಹೊರತ ಒಳಗೆ ಆ ಇಚ್ಛೆ ಇಲ್ಲ ಅಂದ್ರೆ ನಾವು ಇಲ್ಲಿಗೆ ಬರ್ಲಾಕ ಸಾಧ್ಯ ಇಲ್ಲ. ಇವತ್ತು ನಾವು ಅವಧಪುರಕ್ಕೆ ಹೋಗ್ಬೇಕು, ಹೋಗ್ಬೇಕಂತ ಅಂದೇವಲ್ಲ, ಹೋಗ್ಬೇಕಂತ 15 ದಿವಸ ನಾವು ಅಳ್ತೇವೆ, ಇವತ್ತು ನಾವು ಅವಧಪುರಕ್ಕೆ ಬಂದೀವಿ. ಅದಕ್ಕೆ ನಾವು ಆ ಬಾಯಲ್ಲಿ ಅಳ್ತಿಲ್ಲ ಅಂದ್ರೆ ನಾವು ಬರ್ಲಾಕೂ ಸಾಧ್ಯ ಇಲ್ಲ. ನಮ್ಮ ಒಳಗೆ ಇಚ್ಛೆ ಫಸ್ಟ್ ಬೇಕಾಗ್ಯದ. ಒಳಗೆ ಬೀಜ ಒಳಗದ, ಬೀಜನೂ ಒಳಗದ, ಭೂಮಿನೂ ಒಳಗದ. ಯಾವಾಗ ಬಿತ್ತಿ ಅದಕ್ಕೆ ಬೆಳೆ ಬೆಳೀತದ, ಆಗ ನಾವು ರಾಶಿ ಮಾಡಕ್ಕೆ ಸಾಧ್ಯ ಅದ. ಈ ಜಗತ್ತು ಹೆಂಗದ ಅಂತ ಕೇಳಿದ್ರೆ, ಭವನ ಹೆಂಗದ, ಜಗ ಚಾಹೆ ಯಾನ್ ಬಿ ಜಗ ಒಂದು ಕಡೆ ನಮ್ಮ ಕೊಡಿ, ಜಗ ಇಡೀ ಜಗತ್ತು ಒಂದು ಕಡೆ, ನಾವೆಲ್ಲ ಒಂದು ಕಡೆ ನೆನ್ಪಿಟ್ಕೊರಿ. ನಿಮ್ಮ ಜೀವಕ್ಕೆ ನೀವೊಬ್ಬರು ಒಂದು ಕಡೆ, ನಿಮ್ಮ ಜೀವಕ್ಕೆ ನೀವೊಬ್ಬರು ಒಂದು ಕಡೆ, ಯಾರ ಜೀವಕ್ಕೆ ಒಬ್ಬರು, ಜಗ ಒಂದು ಕಡೆ, ನಾವು ಜಗದಾಗ ಒಬ್ಬ, ನಾವು ಒಬ್ಬ ಒಂದು ಕಡೆ ನೆನ್ಪಿಟ್ಕೊರಿ. ಅಂದ್ರೆ ನಾವು ಒಬ್ಬ, ನಾವೊಬ್ಬ ಇಲ್ಲ, ಯಾರು ಭೀ ಇಡೀ ಜಗದ ಸಂಬಂಧ ಇಲ್ಲ, ನಾ ಪರಮಾತ್ಮ ಸಂಬಂಧ ಇದ್ದ. ನಾ ಎಷ್ಟು ಕ್ಲಿಯರ್ ಇರ್ತಾನೋ, ಮಂದಿ ನಂಗೆ ಕಳ್ಳೆ ಕಂಬಲು, ಸುಳ್ಳೆ ಕಂಬಲು, ಕೈಯ ಕಂಬಲು, ಖಾರ ಕಂಬಲು ಹಾಕಲು, ನೀಚ ಕಂಬಲು, ಹುಚ್ಚ ಕಂಬಲು, ಯಾನ ಕಂಬಲು, ಅಲ್ಲಿ, ಅಲ್ಲಿ ಯಾನಲ್ಲಿ ಅಲ್ಲಿ ಯಾರಿಗೆ ಪಸಂದ್ ಬರ್ತದೋ ಪಸಂದ್ ಬಂದ ಅಲ್ಲಿ, ಪಸಂದ್ ಬಂದ್ರು ಯಾನ್ ಭೀ ಅಲ್ಲಿ. ಬಳಿಕ ಯಾವಾಗ ಮನೋಭಾವದಿಂದ ನಾ ಮನುಷ್ಯ ಅಂತೇನೋ ಪರಮಾತ್ಮ ಅದು ಕೊಡ್ಲಾಕ ಸಾಧ್ಯನ.
ನೆನ್ಪಿಟ್ಕೊರಿ ಇದು ಮಾತು. ಇದಕ್ಕೆ ಯಾರು ಅಡ್ಡಲ್ಲ ಸಾಧ್ಯ ಇಲ್ಲ, ಯಾರು ಕಸ್ಕೊಂಡ್ರು ಯಾರು ಹೋಗ್ಲ ಸಾಧ್ಯ ಇಲ್ಲ, ಬರೇ ಬರ್ತದೆ. ಇದು ಅವನ ಆಣಿ ಮಾತದ. ಯಾಕೆ ಈ ಭವದ ಹುಟ್ಟಿದ್ದೀನೋ ಎಲ್ಲ ಆ ತಾಕತ್ ನಮ್ಮೆಲ್ಲರೂ ಬಿಡೋದು. ನೀ ನಮಗೆ ಪಸಂದ್ ಬರ್ಲಕ್ಕಿಲ್ಲ, ನಾ ನಿಮಗೆ ಪಸಂದ್ ಬರ್ಲಕ್ಕಿಲ್ಲ, ನಮ್ಮನ್ನು 10 ಮಂದಿ ಕಲ್ತು ನಾ 10 ಮಂದಿ ನಾ ಪಸಂದ್ ಬರ್ಲಕ್ಕಿಲ್ಲ, 10 ಮಂದಿ ನಂಗೆ ಪಸಂದ್ ಬರ್ಲಕ್ಕಿಲ್ಲ, ಬಟ್ ಪಸಂದ್ ಅವ ಅನ್ನ ಸಾಕು, ಅವ ಒಬ್ಬ ಪಸಂದ್ ಸಾಕು. ಲೋಕದಾಗ ಹರ್ ಚೀಜ್ ವಸ್ತು ಪಾಸದ. ಭಾವನೆ ಭವ, ಭವನೆ ಭಾವ. ಯಾವಾಗ ನಮ್ಮ ಭವನ ಒಂದು ಚಂದ ಇತ್ತಂದ್ರೆ ಲೋಕದೊಳಗೆ ಲಾಖಕ್ಕೆ ಇಡೀ ಜಗತ್ತು ರಿವರ್ಸಲ್ಲಿ ನಮ್ಗೆ ಸಿಗೋ ವಸ್ತು ಸಿಗ ಸಿಗ್ತದ, ನಮ್ಗೆ ಬರೋ ವಸ್ತು ಬರೇ ಬರ್ತದ, ನಮ್ಗೆ ಏನು ಪ್ರಾಪ್ತಿ ಬೇಕೋ ಬೇಕೇ ಬೇಕಾಗ್ತದ. ನಾವು ಏನು ಇಚ್ಛೆ ಆಗ್ತೀವೋ ಆ ವಸ್ತು ಪ್ರಾಪ್ತಿ ಮಾಡೇ ಮಾಡಿರ್ತೀವಿ. ಇದು ಸಾಕ್ಷಿ ಮಾತದ. ಯಾಕಂದ್ರೆ ನಮ್ಮೆಲ್ಲರ ಆ ವಸ್ತು ಅದ, ನಮ್ಮೆಲ್ಲರ ಬಳಿ ಆ ಬೀಜ ಅದ. ಯಾಕಂತ ಕೇಳಿದ್ರೆ ನಮ್ಮ ಜೀವನದೊಳಗೆ ಇದ್ರೊಳಗೆ ನಾವು ಏಟ್ ಗಲೀಜು ಇಕ್ತೇವೋ ನಮ್ಮ ಸಲ ಜಗ ಗಲೀಜದ. ಇದ್ರೊಳಗೆ ನಾವು ಜಗ ಏಟ್ ಚಂದ ಇಕ್ತೇವೋ ಈ ಜಗ ನಮ್ಮ ಸಲ ಭಾಳ ಸುಗಂಧ. ನೆನ್ಪಿಟ್ಕೊಂಡು ಮಾತಿದು. ಇದು ಭಾವನೆ ಏಟ್ ಕೆಡ್ಸ್ಕೊತೇವೋ ಜಗ ನಮ್ಗೆ ಕೆಟ್ಟಿಂದ ನಮ್ಗೆ ಯಾರು ಕೆಟ್ಟಬೇಕು, ನಾ ಈಗ ನಮ್ಮ ಸಲಕ ಯಾರು ಕೆಟ್ಟೇವ ಅಂತ ಹೇಳಕ್ ಹತ್ತಲ್ಲ, ನಮ್ಮ ಸಲ ಭಾಳ ಚಂದ ಇಕ್ಕೇವ ಅಂತ ಹೇಳಕ್ ಹತ್ತಬೇಕಾಗಿಲ್ಲ. ಅದ್ರ ಒಳಗೆ ನಮ್ಮೊಳಗೆ ಯಾವಾಗ ನಾವು ಭವದಾಗ ಒಂದು ಚಂದ ಇಟ್ಕೋತೇವೋ ಇಡೀ ಜಗತ್ತು ಭಾಳ ಲಕ್ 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 ಅಂತದ. ಇದ್ರೊಳಗೆ ಏಟ್ ಕತ್ತಲೆ ಇರ್ತದೋ ಏಟ್ ಉರಿತದೋ ಜಗದಾಗ ಆಟ್ ಉರಿತದ. ನಾವು ಏನು ಹೇಳಕತ್ತಲ್ಲ, ಯಾರಿಗೆ ಕೇಳಕತ್ತಲ್ಲ, ನಿನ್ ಸಲಕ್ಕೆ ಯಾರಿಲ್ಲ, ನೀನೇ ನಿನಗೆ ನೀನೇ ಏನಿದ್ದಿ, ನಿಂಗೆ ಯಾರೂ ರಿವರ್ಸ್ ಇಲ್ಲ, ನಿಂಗೆ ನೀನೇ ಔಟಿದ್ದಿ, ನಿಂಗೆ ನೀನೇ ಬೆಳೆಯೋದ್ದಿ, ನಿಂಗೆ ನಿಂಗೆ ಕಾಲ ಬೇಡಿ ನೀನೇ ಇದ್ದಿ, ನಿಂಗೆ ನೀನು ಜೆಂಡಾ ಹಚ್ಚೋ ನೀನೇ ಇದ್ದಿ, ಈ ಲೋಕದಾಗ ಬೇರೆ ನೀನೇ ಇದ್ದಿ, ಲೋಕದಾಗ ಬೆಳೆಯೋ ನೀನೇ ಇದ್ದಿ. ಇದು ಎಲ್ಲದ ಅಂತ ಕೇಳಿದ್ರೆ ನೀನು ಭವದಾಗದ. ಯಾವಾಗ ಈ ಭವದಾಗ ಆ ಬೀಜ ಅಂಬದು ನೀವು ವಸ್ತು ಹಿಂಗೆ ಹಾಕ್ತೀವಿ ಅಂತ ಕೇಳಿದ್ರೆ ಏಟ್ ಚಂದ ಹಾಕ್ತೇವೋ ಆಟ್ ಚಂದ ಬೆಳೆದೈತಿ. ಏಟ ತುಂಕಿ ತುಂಕಿ ಕುಂತಿ ತುಂಕಿ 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 ಏಟ್ ಅಂತ ಹಾಕ್ತೇವೋ ಆಟ್ ಕಳೆದೈತಿ ಭವದೊಳಗೆ. ನೋಡಿ ನೆನ್ಪಿಟ್ಕೊರಿ, ಭವದಾಗ ಭಾಗಿಯಾಗಿದ್ದೇವೆ ಅವರೇ ಜೀವನದೊಳಗೆ. ಇದು ಭಾಳ ಭಾಳ ದೊಡ್ಡದದ, ಇದು ಈಟ್ ದೊಡ್ಡದ ಅಂತ ಕೇಳಿದ್ರೆ ಇದ್ರ ಮುಂದೆ ಈ ಜಗದಾಗ ಈ ಭೂಮಿ ಭೀ ಸಣ್ಣದದ. ಈ ಭಾವದ ಮುಂದೆ ಈ ಭೂಮಿ ಭೀ ಭಾಳ ಸಣ್ಣದಂತ್ರಿ, ನೆನ್ಪಿಟ್ಕೊರಿ. ಈ ಭಾವದ ಮುಂದೆ ನಮ್ಮ ಭಾವನ ಮುಂದೆ ಇದು ಭೂಮಿ ಭಾಳ ಸಣ್ಣದಂತ, ಅಷ್ಟು ದೊಡ್ಡದಂತ ಇದು. ಎಷ್ಟು ಬೀಜ ಹಾಕ್ತಾರೆ ಹಾಕ್ತಾರೆ, ಎಷ್ಟು ಬೀಜ ಹಾಕ್ತಾರೆ ಹಾಕ್ತಾರೆ, ಅಷ್ಟು ರಾಶಿ ಕೊಡ್ತದೆ, ಅಂಥ ಹಣ್ಣು ಹಂಪಲು ಕೊಡ್ತದೆ, ಅಂಥ ವಸ್ತು ಕೊಡ್ತದೆ, ಅಷ್ಟು ಚಂದ ಮಾಡ್ತದೆ, ಸುಗಂಧ ಮಾಡ್ತದೆ, ಸುಂದರ ಮಾಡ್ತದೆ. ತುಜ್ಜವಾದ ಮಾತಿಗೆ ಅವ್ರು ಹಿಂಗಂದು, ಇವ್ರು ಹಿಂಗಂದು, ಅವ್ರು ಹಂಗೆ ಮಾಡೋದು, ಹಿಂಗೆ ಹೇಳೋದು, ಪುಕ್ಸಟಿ ಮಂದಿ ಮಾತು ಕೇಳಿ ಮನಸ್ಸು ಖರಾಬ್ ಮಾಡ್ಕೊಬಿಡೋದು. ಪುಕ್ಸಟಿ ಮಂದಿ ಮಾತು ಕೇಳಿ ಮನಸ್ಸು ಎಂದು ಖರಾಬ್ ಮಾಡ್ಕೊಬಿಡೋದು. ನೆನ್ಪಿಟ್ಕೊರಿ ಮಾತಿದು. ಅಕ್ಕಿ ಬೈದಳು ನಾವು ಕುಂತು ಮೂರು ಉಂಬಲ್ದಾಗ ಕುಂತೇವು, ಅವ್ರು ಹಂಗೆ ನಾವು ಪೂಜೆ ಮಾಡಿ ಹೋದೆವು, ಅವ್ರು ಹಿಂಗೆ ನಾನು ಬೈದಳ್ಕೊಂಡು ಹೋದೆವು, ಅವ್ರು ಹಿಂಗೆಲ್ಲ ನಾವು ಹಣಿ ಗಂಟು ಹಾಕಿದೆವು. ಅವ್ರ ಸಲಕ್ ನಾವೇ ಗಂಟು ಹಾಕ್ಬೇಕು, ಅವ್ರ ಸಲಕ್ ನಾವು ಹಿಂಗೆ ಯಾಕೆ ಇರ್ಬೇಕು? ಪರಮಾತ್ಮ ಕೊಟ್ಟು ನಮ್ಗೆ, ಪರಮಾತ್ಮ ಕಳಿಸ್ಯಾನ ನಮ್ಮಲ್ಲಿ ಅಂಥ ವಸ್ತುದ, ಜಗದಾಗ ಯಾರ ಬಳಿ ಭೀ ಅಂಥ ವಸ್ತು ಇಲ್ಲ. ಆ ವಸ್ತು ಮಂದಿ ಸಲಕ್ ನಾವೇ ಖರಾಬ್ ಮಾಡ್ಬೇಕು, ನಾವೇ ಖರಾಬ್ ಮಾಡಿಸ್ಕೋಬೇಕು. ನೆನ್ಪಿಟ್ಕೊರಿ ಮಾತಿದು. ಅಂಥ ವಸ್ತು ನಮ್ಮಲ್ಲದ, ನೆನ್ಪಿಟ್ಕೊರಿ. ನಾವು ಯಾವಾಗಲೂ ಯಾವಾಗಲೂ ನಮ್ಮಂಥ ಮಹಾತ್ಮ, ನಮ್ಮಂಥ ಪುಣ್ಯಾತ್ಮ, ನಮ್ಮಂಥ ಶಕ್ತಿವಾನ್, ನಮ್ಮಂಥ ಅದ್ಭುತ ಶಕ್ತಿ ಜೀವನದಾಗ ಪರಮಾತ್ಮ ಯಾರಿಗೆ ಕೊಟ್ಟಿಲ್ಲ. ನಮ್ಗೆ ಕೊಟ್ಟನ. ಇದಕ್ಕೆ ಭಾಳ ಚಂದ ಸವಿರಿ, ಭಾಳ ಚಂದ ನೋಡ್ರಿ. ಯಾಕಂತ ಕೇಳಿದ್ರೆ ಭಕ್ತಿನೇ ಮಾಡೋದು ಇಲ್ಲ, ಭಕ್ತಿ ಮಾಡಿದ್ರೆ ಹಂಗೆ ಮಾಡಬೇಕು. ಭಾವನ, ಭಕ್ತಿ ಭವನ ಮತ್ತು ಇವತ್ತಿನ ಕಣ್ಣೀರು ಇವತ್ತಿನ ವಿಷಯ ಇತ್ತು. ಕಣ್ಣೀರು ಬಗ್ಗೆದಾಗ ನಾ ಅದು ಒಂದು ವಿಷಯ ಪೈ ಹೇಳ್ತೆ ಮತ್ತೆ ಯಾಗಾರ ಇರಲಿ. ಆದ್ರೆ ನಮ್ಮ ಭಾವನೆ ಬಗ್ಗೆದ ಮಾತು, ಜೀವನದೊಳಗೆ ನೀ ಏನು ಇಚ್ಛೆ ಆಗ್ತೇವೆ ಜೀವನ ಅದು ಬಿಲ್ಕುಲ್ ಪಡಿತಿ. ಎಂದು ಚಂದ ಇಕ್ಕು, ಎಂದು ಖರಾಬ್ ಇಕ್ಲಕ್ಕೆ ಹೋಗ್ಬೇಡ. ಇದು ಇಂಥ ಗಿರಣಿ ಅಂತ ಕೇಳಿದ್ರೆ, ಇದು ಇಂಥ ಗಿರಣಿ ಅಂತ ಕೇಳಿದ್ರೆ ಇದು ಯಾವ ರೂಪದ ಹಿಟ್ಟು ನೋಡಬೇಕು, ಆ ರೂಪದ ಹಿಟ್ಟು ನೋಡ್ಬೇಕಾಗ್ತದೆ, ಸಿಗ್ತದೆ. ಹಿಟ್ಟಿನ ಗಿರಣ್ಯಾಗ ನಾವು ಖಾಲಿ ಜೋಳ ಹಾಕಿದ್ರೆ ಜೋಳ ಹಿಟ್ಟೇ ಬರ್ತದೆ, ಕಡ್ಡಿ ಹಾಕಿದ್ರೆ ಕಡ್ಡಿ ಜೋಳ ಹಿಟ್ಟೇ ಬರ್ತದೆ. ನೀ ಯಾವ ಹಿಟ್ಟು ಹಾಕ್ತೀವಿ ಆ ಹಿಟ್ಟು ಬರ್ತದೆ. ಬಳಿಕಂದ್ರೆ ಈ ಭವನಗಳು ಈ ಗಿರಣಿಯಾಗ ನೀ ಎಂಥ ಹಿಟ್ಟು ನೋಡಬೇಕು ಅಂಥ ಹಿಟ್ಟು ನೀ ಯಾನ್ ಹಾಕೊಡ್ ಬಳಿಕ ನೀ ಹಿಟ್ಟು ನೋಡ್ಬೇಕು, ಹಿಟ್ಟು ನೋಡ್ಬೇಕು ಅಂಥ ಚಮತ್ಕಾರ ಅದ ಭವನ. ಜಗ ಬೆಳಿ ಜಗ ಬೆಳೀತದ, ಜಗ ಸರ್ವನಾಶ ಸರ್ವನಾಶ ಐತದ. ದಂಬಿ ಬರ್ಲಿಕ್ಕೆ ಹೋಗ್ಬೇಡ, ಕಳಕಳಿ ಬರ್ಲಿಕ್ಕೆ ಹೋಗ್ಬೇಡ, ಬೈಲಿಕ್ಕೆ ಹೋಗ್ಬೇಡ, ಅಳ್ಲಿಕ್ಕೆ ಹೋಗ್ಬೇಡ. ಭಾಳ ಚಂದ ಸುಗಂಧಾಗಿ ಭವದಾಗ ಕುಂತಿ ಮಸ್ತ್ ನಡು ಹೊಲದಾಗ ಜೋಳ ಹೆಂಗೆ ಬಿತ್ತರೆ ಹೆಂಗೆ ನೋಡ್ರಿ, ಹರಿವತ್ತಳೆ ಹರಿದಳೆ ಪಕ್ಷಿಗಳು ಚುಮ್ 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 ಓಡಾಡ್ತಾವ, ಕಳ ಕಳ ಅಂತ ಮಂದಿ ಘಂಟೆ ಹೊಡಿತಾವ. ಅವನು ಕಳದಾಗ ರೀ ಮಸ್ಕಿನ ಅವು ಡಬ್ಬಿ ಹೊಡಿತಾವ ನೋಡ್ರಿ, ಕಳ, ಹಾಂ, ಕಳ ಹೊಡ್ಲ್ಯಾಕ. ಹಂಗೆ ನಾವು ನಡು ಭವದಾಗ ಕುಂತ ಜೀವನದೊಳಗೆ ನಾವು ಯಾವಾಗ ಅವನಿಗೆ ಮನೋಭಾವದಿಂದ ಮನೋಭಾವದಿಂದ ಏ ದಾತ ಎಲ್ಲಿದ್ದಿ, ಹೇ ನಾಥ ಎಲ್ಲಿದ್ದಿ ನಾವು ಯಾವಾಗ ಹೊಡ್ತೇವೋ ಅವು ಓಡಿ ಓಡಿ ಬರಪ್ಲೆ ದಾತನ. ಯಾಕಂತ ಕೇಳಿದ್ರೆ ನಾವು ಇಂಥ ಮೈಪಿಲ್ದಾಗ ಕುಂತೇವಿ, ಜೋಳ ಹಿಟ್ಟು ಚಂದದ, ಮಸ್ಕದ ಇಟ್ಟು ಮಸ್ಕಿನಾಗ ಗುಬ್ಬಿಗಳು ಉಳ್ಳತ್ತವ, ಕಾಗಿ ಉಳ್ಳತ್ತವ, ಭಾಳ ಚಂದ ಉಳ್ಳತ್ತವ. ಅಂಥ ಜಾಗದಾಗ ಕುಂತು ನಾವು ಕೆಟ್ಟ ಭಾವದಿಂದ ಬೈಕೋತ, ಕೆಟ್ಟ ಭಾವದಿಂದ ಕೆಟ್ಟ ವಿಚಾರ ಮಾಡ್ಕೋತ ಎಂದೂ ಕೂಡ್ಲಾರ್ದ ಪರಮಾತ್ಮ ನಿಂದದ ಇದು, ಜೋಳ ನಿಂದು, ಎಲ್ಲ ನಿಂದು ಅಂತಿಲ್ಲ. ಆ ಜಾಗದಾಗ ಮನೋಭಾವದಿಂದ ಮನಮುಟ್ಟಿ ಅವ್ನಿಗೆ ಒಳ್ಳೆ ಖುಷಿ ಮಾಡು. ಅವ ಬರ್ಲಾ ಶುರು ಮಾಡ್ದನ್ ಜಗ ಏನಾಗಲ್ಲ, ಏನು ಬರಲ್ಲ, ಏನಿಲ್ಲ ಜಗದಾಗ. ಎಲ್ಲಿ ಭಾವನಾ ಚಂದದೋ ಅಲ್ಲಿ ವೈಕುಂಠದ, ಎಲ್ಲಿ ಭಾವನಾ ಚಂದದಲ್ಲಿ ಸ್ವರ್ಗದ, ಎಲ್ಲಿ ಭಾವನಾ ಚಂದದಲ್ಲಿ ಅದ್ಭುತಿ ಜಗತ್ತಿದ್ದಂಥ ಶಕ್ತಿ ಅದ. ನಾವು ನೀವು ಭಾಗಿಯಾಗಿದ್ದೇವೆ. ನಮ್ಗೆ ನಿಮ್ಗೆ ಸಿಕ್ಕಿದ ಸಮಯ ಇದು ಭಾಳ ಚಂದ ಸವಿಬೇಕು. ಯಾಕಂತ ಕೇಳಿದ್ರೆ ನಮ್ಮ ಜಪ ಮಾಡ್ಲಕ್ಕೂ ಆಗಲ್ಲ, ನಮ್ಮ ತಪ ಮಾಡೋದನ್ನೂ ಆಗಲ್ಲ, ನಮ್ಮ ನೀತಿ ಮಾಡೋದನ್ನೂ ಆಗಲ್ಲ, ನೇಮ್ ಮಾಡೋದನ್ನೂ ಆಗಲ್ಲ. ಅಂದ್ರೆ ವಿನಯ ಭಾವದಿಂದ ಪರಮಾತ್ಮನ ಇದ್ಯಂತ ಯಾವ ವಿನಯ ಭಾವದಿಂದ ಕೈ ಜೋಡಿಸಿ, ಏ ದಾತನ ಇದ್ಯಂತ ನಾವು ಯಾವಾಗ ಅವನಿಗೆ ವಿನಯ ಭಾವದಿಂದ ಕೈ ಜೋಡಿಸಿ ವಿನಯ ಕೇಳ್ತೇವೆ, ಜಗದಾಗ ಎಲ್ಲ ನಮ್ಮ ಕಣ್ಣಿಗೆ ಕಾಣಕ್ಕಿಲ್ಲ ಬಳಿಕಂದ್ರೆ ಹರ್ ವಸ್ತು ಪರಮಾತ್ಮ ನಮ್ಗೆ ಕೊಟ್ಟು ಕಳ್ಸ್ಯಾನ. ನಮ್ಮ ಆ ಸಂಭ್ರಮ ನಮ್ಮಲ್ಲಿ ಇರ್ತದ. ಇದೇ ಎಲ್ಲಕ್ಕಿಂತ ದೊಡ್ಡ ಶ್ರೇಷ್ಠ ತಪಸ್ಯ. ಇದಕ್ಕಿಂತ ಲೋಕದ ಮತ್ತೇ ಇಲ್ಲ. ಮಂದಿ ಹೊಡೆದು ಮಂದಿ ರಕ್ತ ಕೊಂಡು ಮಂದಿ ರೊಕ್ಕ ಇಸ್ಕೊಂಡು ಇದೊಂದು ಮಹತ್ವ ಇಲ್ಲ. ಆದ್ರೆ ಎಲ್ಲಕ್ಕಿಂತ ಸರ್ವಶ್ರೇಷ್ಠ ಭಕ್ತಿ ಒಂದು ಭಾವನೆ ನಾವು ಎರಡು ಇಟ್ಕೊಂಡು ಜೀವನ ನಡೆದೇವು ಅಂದ್ರೆ ಈ ಜಗ ಈಜಿನ ಗೆದ್ದು ಹೋಯ್ತೇವೆ, ಈ ಜಗ ಈಜಿ ಗೆದ್ದೇವೆ. ಇದು ಸಾಕ್ಷಿ ಮಾತದ. ಇವತ್ತಿನ ಮಾಡಿದ ಹೊತ್ತಾಗೆ ತಾವೆಲ್ಲ ಸದಾಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ಧನಾಮ ನಮ್ಮೆಲ್ಲರ ಮನೆ ಸದಾ ಬಂದು ನಂದಾದೀಪ ಗುರುಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜೈ ಜೈ ನಮಃ ಪಾರ್ವತಿ.